ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ಸಂದೀಪ್ ರೆಡ್ಡಿ ಅವರು ಚಿಕ್ಕಬಳ್ಳಾಪುರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಬಿಸಿ ಊಟವನ್ನು ನೀಡುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಆದರೆ ಕಾಲೇಜಿನ ಪ್ರಾಂಶುಪಾಲರು ಅನುಮತಿ ನೀಡದೆ ನಿರಾಕರಿಸಿದರು. ಈ ಸಂದರ್ಭದಲ್ಲಿ ಸಂದೀಪ್ ರೆಡ್ಡಿ ಅವರು ಮಾತನಾಡುತ್ತಾ, ಸಮಾಜ ಸೇವೆ ಹಾಗೂ ಮಕ್ಕಳಿಗೆ ಬಿಸಿ ಊಟ ನೀಡುವ ಕಾರ್ಯಕ್ರಮವನ್ನು ಇನ್ನು ಅನೇಕ ರೀತಿಯಾದ ಕಾರ್ಯಕ್ರಮಗಳು ಮಾಡುತ್ತಾ ಬಂದಿದ್ದೇನೆ. ಆದರೆ ರಾಜಕೀಯ ಹಿತಾಸಕ್ತಿಗಳು ನನ್ನನ್ನು ತಡೆಯಲು ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ನಾನು ಒಳ್ಳೆಯ ಕೆಲಸ ಮಾಡಲು ಯಾರಿಗೂ ಹೆದರಲ್ಲ ಎಂದು ಎಚ್ಚರಿಕೆ ಕೊಟ್ಟರು. ರಿಪೋರ್ಟರ್ ನವೀನ್ ಗರುಡ.
ಐದರಿಂದ ಹತ್ತು ಹೆಣ್ಮಕ್ಳು ಜ್ಞಾನ ತಪ್ಪಿ ಬಿದ್ದೋಗ್ತಿದ್ದಾರೆ ಸುಸ್ತಾಗಿ. ವಿಷಯ ಎಲ್ಲ ಗಮನಕ್ಕೆ ತಂದಾಗ ನನಗೆ ನಿಜಕ್ಕೂ ತುಂಬಾ ದುಃಖಕರ ಸಂಗತಿ ಅಂತ ಅನಿಸ್ತು. ಯಾಕೆಂತಂದ್ರೆ ಆ, ಈಗ ಕೂಗಳತೆಯ ದೂರದಲ್ಲಿ, ಎಲ್ಲಿ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ ನಮ್ಮದು, ಕೂಗಳತೆಯ ದೂರದಲ್ಲಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಆರ್ನೂರು ಜನದಲ್ಲಿ ಅಟ್ಲೀಸ್ಟ್ ಒಂದು ಮುನ್ನೂರು ಜನ ಹೆಣ್ಮಕ್ಳು ಹಶುಕೊಂಡು ಪಾಠ ಕೇಳಕ್ಕಾಗ್ದಿರ ಒದ್ದಾಡ್ಕೊಂಡು ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಹೆಣ್ಮಕ್ಳು ಇದ್ದಾರೆ ಅಂತಂದಾಗ ನಾನು ಹಿಂದೆ ಮುಂದೆ ನೋಡ್ದಿರ ನಾನು ಈ ಕಾರ್ಯಕ್ರಮ ಮಾಡ್ತೀನಿ ಅಂತ ಒಪ್ಕೊಂಡೆ. ಒಪ್ಕೊಂಡಿದ್ದಾಗಿದ್ದಾದ್ಮೇಲೆ ಇಲ್ಲಿ ಬಂದು ಕಿಚನ್ ಸೆಟಪ್ ಮಾಡೋದಕ್ಕೆ ಇನ್ನೊಂದಕ್ಕೆ ಎಲ್ಲರನ್ನೂ ಕರ್ಕೊಂಬಂದು ಪ್ರತಿಯೊಂದಕ್ಕೂ ವ್ಯವಸ್ಥೆಗಳನ್ನು ಮಾಡಿದ್ವಿ. ಆ ಸಮಯದಲ್ಲೂ ಸಹ ಶಾಲೆಯ ಕಾಲೇಜಿನ ಸಿಬ್ಬಂದಿ ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಸುತ್ತಮುತ್ತಿನ ಜನ ಇರ್ಬೋದು, ನಮ್ಮ ಜೊತೆ ಬಂದು ನಿಂತ್ಕೊಂಡು ಅದಕ್ಕೆ ಸಹಾಯ ಮಾಡಿ ಸಲಹೆ ಸೂಚನೆಗಳನ್ನ ಕೊಟ್ಟರು. ಸರಿ ಅಂತೇಳಿ ಒಂದು ದಿವಸ ಕೆಲಸ ಪ್ರಾರಂಭ ಮಾಡೋಕ್ಕೆ ಅಂತ ಬಂದಾಗ ಇದ್ದಕ್ಕಿದ್ದಂತೆ ಆವತ್ತು ಇವರ ನಡತೆ ಚೇಂಜ್ ಆಗಿದೆ. ಇನ್ನೇನೋ ಪರ್ಮಿಷನ್ ಬೇಕು, ನಮಗೇನೋ ಇದು ಬೇಕು ಅಂತೇಳಿ ಅದನ್ನು ಮುಂದಕ್ಕೆ ತಳ್ಳೋ ಅಂತ ಕೆಲಸ ಮಾಡೋದು. ನಾನು ಇರ್ಬೋದು ಸಹಜವಾಗಿ ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡೋಣ ಅಂತ ನೋಡಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಇದು ಆಗ ಅಂತ ಕೆಲಸ ಅಂತ ಅನಿಸ್ಲಿಲ್ಲ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಮುಂದಕ್ಕೆ ತಳ್ಳುವಂಥ ಕೆಲಸ ಸುಮಾರು ಒಂದು ವಾರ ಹತ್ತು ದಿವಸದಿಂದ ನಡೀತಾನೆ ಇದೆ. ಪರ್ಮಿಷನ್ ಏನು ಸರ್, ನಾವು ಹಣ ಕೊಟ್ಟು ನಾವು ಮಾಡೋದಕ್ಕೆ ಹೆಣ್ಮಕ್ಳು ಪ್ರತಿ ದಿವಸ ಏನು ಹಶುಕೊಂಡು ಹೋಗ್ತಿದ್ದಾರೆ ಅಂದಾಗ ಆ ಪಾಪ ಪ್ರಜ್ಞೆ ನಮ್ಗೆಲ್ಲರಿಗೂ ಕಾಡಬೇಕು. ಸಮಾಜಕ್ಕೆ ಯಾರ್ಯಾರು ನಾವು ಮಧ್ಯಾಹ್ನ ಊಟ ಮಾಡಿದ್ವಿ ನಮ್ಗೆಲ್ಲರಿಗೂ ಕಾಡಬೇಕಾಗಿರುವಂಥ ಪಾಪ ಪ್ರಜ್ಞೆ ಅದನ್ನ ನಾವು ಮುಂದಕ್ಕೆ ತಳ್ತಾ ಇದೀವಿ, ನಾವೇನೋ ಮಾಡ್ತಾ ಇದೀವಿ ಅಂತ ಹೇಳಿ.